ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ಅವಹೇಳನಕಾರಿ ಮಾತನಾಡಿದ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ವಿರುದ್ಧ ಮುಂಡರಗಿ ನಗರದಲ್ಲಿ ಬೃಹತ್ ಪ್ರತಿಭಟನೆ ಜರುಗಿತು. ಮುಂಡರಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿಮಾನಿ ಬಳಗದ ವತಿಯಿಂದ ಬೃಹತ್ ಪ್ರತಿಭಟನೆ. ಮುಂಡ್ರಗಿಯಲ್ಲಿಂದು ಅಂಗಡಿ ಮುಂಗಟ್ಟುಗಳು ಸೇರಿದಂತೆ ಸ್ವಯಂ ಬಂದ್. ಅಮಿತ್ ಶಾ ಪ್ರತಿಕೃತಿ ದಹನ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿಮಾನಿ ಬಳಗ. ಪ್ರತಿಭಟನೆಯು ಮುಂಡರಗಿ ಪಟ್ಟಣದ ಕೆಬಿ ಹತ್ತಿರದ ಗಣೇಶ ದೇವಸ್ಥಾನದ ಪ್ರಾರಂಭಗೊಂಡು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಅಮಿತ್ ಶಾ ವಿರುದ್ಧ ಘೋಷಣೆಯೊಂದಿಗೆ ತಹಸೀಲ್ದಾರ್ ಕಚೇರಿಗೆ ತೆರಳಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ರಾಜೀನಾಮೆ ಒತ್ತಾಯಿಸಿ ತಹಸೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರುಗಳಾದ ರಾಮಕೃಷ್ಣ ದೊಡ್ಮನಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತ ದೊಡ್ಮನಿ, ಡಿಡಿ ಮುರ್ನಾಳ್, ಎಸ್ಡಿ ಮಡ್ಕಂಡರ್, ದುರ್ಗಪ್ಪ ಹಾಲನ್, ಡಿಎಸ್ ಸಂಚಾಲಕರು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Arjun Hosmani, NKS TV4 news, Mundargi.
ಯಾಕಂತ ಹೇಳಿದ್ರ ಎಷ್ಟು ಸರಳವಾಗಿ ಮಾತಾಡ್ತಾರ ಅಂತ ಹೇಳಿದ್ರ ಅಂಬೇಡ್ಕರ್ ಅವ್ರ ಬಗ್ಗೆ ಆಗಿರ್ಲಿ, ಸಂವಿಧಾನ ಅವ್ರ ಬಗ್ಗೆ ಆಗಿರ್ಲಿ, ನಿನ್ನೆ ನಡೆದಂತ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ಹೇಳಿದ್ರು, ಸಂವಿಧಾನ ಅನ್ನೋದೊಂದು ಪುಸ್ತಕ ಅಲ್ಲ, ಬರೀ ಸಂವಿಧಾನ ಒಂದು ಅದು ಪುಸ್ತಕ ಅಲ್ಲ, ಅದು ಎಲ್ಲರಿಗೂ ಅದು ಒಂದು ರಕ್ಷಣಾ ಕವಚ ಅಂತ ಹೇಳಿ. ಅದು ಎಲ್ಲರಿಗೂ ಒಬ್ಬರೇ, ಬರೀ ದಲಿತರಿಗೆ ಅಷ್ಟೇ ಅಲ್ಲ, ಬರೀ ಹಿಂದೂದವ್ರಿಗೆ ಅಷ್ಟೇ ಅಲ್ಲ, ಅದು ಎಲ್ಲರಿಗೂ ರಕ್ಷಣಾ ಕವಚ ಅಂತ ಹೇಳಿದ್ರನ ಅದು ಸಂವಿಧಾನ. ಅಂತ ಒಂದು ಸಂವಿಧಾನದ ಬಗ್ಗೆ ಅಥವಾ ಅಂತ ಒಂದು ಸಂವಿಧಾನವನ್ನ ಬರೆದಂತ ಪಿತಾಮಹ ಅಂಬೇಡ್ಕರ್ ಅವ್ರ ಬಗ್ಗೆ ಅಮಿತ್ ಶಾ ಅವರು ಮಾತಾಡಿದಂತ ಈ ಮಾತನ್ನ ಕೇಳಿದ್ರ ನಾವೆಲ್ಲ ಹೋರಾಟದವರು ಅಥವಾ ಎಲ್ಲ ನಾವು ದಲಿತರಷ್ಟೇ ಆಗಿದೆ, ಎಲ್ಲರೂ ಎಲ್ಲಾ ಜನಾಂಗದವರು ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಅವ್ರಿಗೆ ಇನ್ನೂ ಕೂಡ ಅವ್ರು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಅವ್ರು ಎಷ್ಟ್ರ ಮಟ್ಟಿಗೆ ಅವರು ಆ ಸಂವಿಧಾನ ಬಗ್ಗೆ ಅವ್ರಿಗೆ ಗೌರವ ಇರ್ಬೇಕು ಅಥವಾ ಅಭಿಮಾನ ಇರ್ಬೇಕು ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ ಬಂಧುಗಳೇ. ಅವರು ಒಂದು ಅಂಬೇಡ್ಕರ್ ಅವ್ರ ಬಗ್ಗೆ ಆಗ್ಲಿ, ಸಂವಿಧಾನ ಬಗ್ಗೆ ಆಗ್ಲಿ, ಸಂವಿಧಾನ ಬರೆದಂತ ಪಿತಾಮಹನ ಬಗ್ಗೆ ಎಷ್ಟು ಹಗುರವಾಗಿ ಮಾತಾಡಿದಾರೆ ಅನ್ನೋದನ್ನ ತಾವೆಲ್ಲ ನೋಡ್ತಾ ಇದ್ದೀರಿ. ಎಲ್ಲರೂ ಅಂಬೇಡ್ಕರ್ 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 ಅನ್ನೋದ್ ಬಿಟ್ರೆ ಮುಂದೆ ದೇವ್ರ ಹೆಸರು ಹೇಳಿದ್ರೆ ನೀವು ಉದ್ಧಾರ ಆಗ್ತೀರಿ ಅಂತ ಹೇಳಿ ಏನ್ ಹೇಳ್ತಾ ಇದ್ರು ಅಮಿತ್ ಶಾ ಅವ್ರು ಮರ್ತಿರ್ಬೇಕು. ಅವರು ಸಂವಿಧಾನ ಸಂವಿಧಾನ ಅಂದಿದ್ದಕ್ಕನ ಅವರು ಆ ಒಂದು ಹುದ್ದೆ ಆ ಚೇರ್ನಲ್ಲಿ ಕುಂತಾರ ಅನ್ನೋದನ್ನ ಅವ್ರು ನೆನಪು ಹಾರ್ಯಾರ. ಈ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಬಿಜೆಪಿ ಅವ್ರಿಗೆ ಒಂದೇ ಒಂದು ಅವ್ರದ್ದು ಉದ್ದೇಶ ಅಂತ ಹೇಳಿದ್ರ ಸಂವಿಧಾನವನ್ನ ಬದಲಾವಣೆ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವರು ಅಧಿಕಾರಕ್ಕೆ ಬಂದಾರ. ಆದ್ರ ಅವರು ಎಚ್ಚೆತ್ಕೋಬೇಕು, ಈಗ ಎಚ್ಚೆತ್ಕೋಬೇಕು. ನೀವೇನಾದ್ರೂ ಸಂವಿಧಾನವನ್ನ ಮುಟ್ಟಿದ್ದ ಆಗಿಲಿ, ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿದಾಗಿದ್ರ ನಿಜವಾಗ್ಲೂ ನೀವೆಲ್ಲರೂ ಸುಟ್ಟು ಹೋಗ್ತೀರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಷ್ಟಪಡ್ತೀನಿ.
ಕೊಡುತ್ತಾನೆ ಅಂತಕ್ಕಂಥ ಮಾತನ್ನ ಅದು ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಮಾತನಾಡ್ತಾರೆ. ಒಂದು ತಿಳ್ಕೋಬೇಕು ಅಮಿತ್ ಶಾ, ಇಲ್ಲಿರ್ತಕ್ಕಂಥ ಯಾರೂ ಕೂಡ ರಾಮನಿಂದ ಹಾಗೂ ನಿನ್ನ ಶ್ರೀಕೃಷ್ಣನಿಂದ ಬಂದಿರತಕ್ಕಂಥ ವ್ಯಕ್ತಿಗಳಲ್ಲ. ಇಲ್ಲಿ ಏನ್ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಆಗಿರ್ಬೋದು ಮಾತಾಡ್ತಕ್ಕಂಥ ಹಕ್ಕು ಪಡೆದಿದೆ ಅಂತ ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದಿಂದ ತಿಳ್ಕೋಬೇಕು. ನೀನು ಕೂಡ ಒಬ್ಬ ಚಹಾ ಮಾಡ್ತಕ್ಕಂಥ ವ್ಯಕ್ತಿ ಈ ದೇಶದ ಪ್ರಧಾನಿ ಆಗ್ತಾನೆ, ಒಬ್ಬ ಗುಂಡ ಈ ದೇಶದ ರಾಷ್ಟ್ರದ ಒಂದು ಗೃಹ ಸಚಿವ ಆಗ್ತಾನೆ, ಬುಡಕಟ್ಟು ಜನಾಂಗದಿರ್ತಕ್ಕಂಥ ಒಬ್ಬ ಮಹಿಳೆ ಈ ದೇಶದ ರಾಷ್ಟ್ರಪತಿ ಆಗ್ತಾರೆ ಅಂತಂದ್ರೆ ಅದು ನಿನ್ನ ರಾಮನಿಂದ ಅಲ್ಲ, ನಿನ್ನ ಕೃಷ್ಣನಿಂದ ಅಲ್ಲ, ಅದನ್ನ ನಮಗೆ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಮಾತ್ರ ಸಾಧ್ಯ. ನೀನು ಪದೇ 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 ಅಂಬೇಡ್ಕರ್ ಬಗ್ಗೆ, ಸಂವಿಧಾನದ ಬಗ್ಗೆ ಅವಹೇಳನಕಾರಿ ಭಾಷಣ ಮಾಡ್ತಾ ಇದ್ದೀರಾ. ಬಿಜೆಪಿ ಆಗಿರ್ಬೋದು, ಮನೋವಾದಿಗಳಾಗಿರ್ಬೋದು, ನಿಮ್ಗೆಲ್ಲರಿಗೂ ಒಂದು ಎಚ್ಚರಿಕೆ ಹೇಳ್ತೀವಿ. ಇಲ್ಲಿರ್ತಕ್ಕಂಥ ಎಲ್ಲಾ ದಲಿತರು ದ್ಯಾಮವ್ವ ದುರ್ಗವ್ವನ ಜಾತ್ರೆಯ ಮುಂದ 30 ಕ್ವಿಂಟಲ್ ಇರ್ತಕ್ಕಂಥ ಕೋಣನ 10 ನಿಮಿಷದಲ್ಲಿ ಮೂಳೆ ಬೇರೆ ಚರ್ಮ ಬೇರೆ ಮಾಡ್ತಕ್ಕಂಥ ವ್ಯಕ್ತಿ ನಾವು. ನೀನಿರೋದು ಕೇವಲ 40 ಕೆಜಿ ಮಗನೇ, ನಿನ್ನನ್ನ ಬಯಸಿ ಮೂಳೆ ಬೇರೆ ಚರ್ಮ ಬೇರೆ ಮಾಡೋ ತಡ ಆಗಂಗಿಲ್ಲ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಕೂಡ ಸಿಂಹದಂಗೆ ಬೈ ಬಿದ್ರೆ ನೀನು ಗಡೀಪಾರಲ್ಲ, ಈ ದೇಶನ ಬಿಟ್ಟು ತೊಲಬೇಕಾಗತ್ತೆ. ದಯಮಾಡಿ ಮುಂದೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯನ್ನ ಮಾತಾಡ್ಬೇಕು. ಅದೇ ರೀತಿಯಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಆಗ್ಲಿ, ಸಂವಿಧಾನ ಬಗ್ಗೆ ಆಗ್ಲಿ ಬೇರೆ ಬೇರೆ ರೀತಿಯಲ್ಲಿ ನೋಡ್ತಾ ಇದ್ದೀವಿ. ಮೊನ್ನೆನೆ ಕೂಡ ಯಾರ ನಮ್ಮ ಉಡುಪಿಯ ಪೇಜಾವರ ಶ್ರೀಯವರ ಪುತ್ರ ಅಪ್ಪನ ಕೈಲಿ ಏನೂ ಕಿಸಕ್ಕಾಗ್ಲ ಅಂದ್ರೂ ಕೂಡ ಮಗ ಕಿಸಿತಾನಂತೆ. ಅವರಿಗೆ ಅವರನ್ನ ಗೌರವಿಸುವ ಸಂವಿಧಾನ ಬೇಕಂತೆ. ಅಂದ್ರೆ ಈಗ ಇರ್ತಕ್ಕಂಥ ಸಂವಿಧಾನ ಹೆಂಗಿದೆ ಅಂತಂದ್ರೆ ಬಡವರ ಪರವಾಗಿ, ಶ್ರೀಮಂತರ ಪರವಾಗಿಲ್ಲ, ಎಲ್ಲರೂ ಸಮಾನವಾಗಿರ್ಬೇಕು. ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಎಲ್ಲವೂ ಕೂಡ ಈ ದೇಶದ ಒಬ್ಬ.
ಈ ಒಂದು ಹೋರಾಟದ ಮತ್ತೊಂದು ಕ್ರಾಂತಿ ಪ್ರಾರಂಭ ಆಗ್ತದೆ. ದಯವಿಟ್ಟು ಯಾರು ಕೂಡ ಬ್ಯಾನರ್ ಮುಂದ್ಗಡೆ ಹೋಗಬಾರ್ದು, ಎಲ್ಲರೂ ಹಿಂದ್ಗಡೆ ಬಂದು ಸಾಲಾಗಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ದಲಿತ ವಿರೋಧಿ ಅಮಿತ್ ಶಾಗೆ ಎಲ್ಲರೂ ಕೂಡ ಘೋಷಣೆ ಕೇಳಿಕೊಂಡು ದಯವಿಟ್ಟು ಎಲ್ಲ ಕ್ರಾಂತಿಕಾರಿ ಹೋರಾಟಗಾರರಿಗೆ ವಿನಂತಿ ಮಾಡ್ತಾ ಇದ್ದೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸದನದಲ್ಲಿ ಹೇಳಿದ್ದಾರೆ, ಅದ್ರ ಕುರಿತಾಗಿ ಇವತ್ತು ನಾವೇನು ಮುಂಡ್ರಿಗೆಯನ್ನು ಬಂದ್ ಕರೆ ಏನು ಕೊಟ್ಟಿದ್ವಲ್ಲ, ಇವತ್ತು ಎಲ್ಲ ಇವತ್ತು ಅಂಗಡಿಯರು ಇರ್ಬೋದು, ಇವತ್ತು ಎಲ್ಲ ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲರೂ ಇವತ್ತು ಯಶಸ್ವಿ ಇದು ಮಾಡಿದ್ದಾರೆ. ಹಾಗಾಗಿ ಇವತ್ತು ಎಲ್ಲ ನಮ್ಮ ಅಂಬೇಡ್ಕರ್ ಬಳಗದಿಂದ ಏನು ಮಾಡಿರಲ್ಲ, ಅದಕ್ಕೆ ಅಮಿತ್ ಶಾಹಿಗೆ ನಾವು ಹೇಳ್ತಿದ್ದೀವಿ, ಇವತ್ತು ಕೂಡಲೇ ಅವರು ನಮ್ಮ ರಾಜೀನಾಮೆಯನ್ನು ಕೊಡಬೇಕು ಮತ್ತು ಅಂಬೇಡ್ಕರನ್ನು ಮಂಡಿ ಊರಿ ಅವ್ರ ಕ್ಷಮೆಯನ್ನು ಆಚರಿಸಲೇಬೇಕು. ಹಾಗಾಗಿ ಇವತ್ತು ಏನು ಎಲ್ಲರೂ ನಮ್ಮ ಮುಂಡ್ರಿಗೆಯರು ಏನು ಇವತ್ತು ಎಲ್ಲ ಒಂದು ಅಂಗಡಿಕರು, ಕೂಲಿ ಕರ್ಮರು ಎಲ್ಲರೂ ಇವತ್ತು ಸಹಕರಿಸೋದಕ್ಕೆ ಅವರಿಗೆ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತಾ, ಮಂಜುನಾಥ್ ಕಟ್ಟಿಮನಿ, ಭವಿ ಸಮಾಜದ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು.
ಪ್ರತಿಭಟನೆ ನಡೆಸಿ ಮನವಿಯನ್ನು ಸಬ್ಮಿಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಮುಖಂಡರುಗಳಿಗೂ ಹಾಗೂ ಎಲ್ಲ ಅಭಿಮಾನಿ ಬಳಗದ ಎಲ್ಲರಿಗೂ ಸಹ ನಾನು ವೈಯಕ್ತಿಕ ಹಾಗೂ ತಾಲೂಕು ಆಡಳಿತ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ತಾವು ಇವತ್ತೇನು ಮನವಿ ಕೊಟ್ಟಿದ್ದೀರಾ ನನ್ನ ಮೂಲಕ ರಾಷ್ಟ್ರಪತಿಗಳಿಗೆ ಹಾಗೂ ರಾಜ್ಯಪಾಲರಿಗೂ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಬ್ಮಿಟ್ ಮಾಡಲಿಕ್ಕೆ, ಅದನ್ನ ಇಮಿಡಿಯೇಟ್ ಆಗಿ ನಾನು ಅದನ್ನು ಕ್ರಮ ವಹಿಸಿ ತಮ್ಮ ಹೋರಾಟಕ್ಕೆ ಜಯ ಸಿಗಲಿ ಅಂತ ಹೇಳಿ ಆಶಿಸಿ ನಾನು ಮಾತನ್ನು ಮುಗಿಸ್ತೇನೆ.